ನಾನು ಕೇಳ್ಕೊಳ್ತೀನಿ, ಏನ್ ಈ ಸ್ಕ್ರೀನ್ ಬೋರ್ಡ್ ಅಲ್ಲಿ ಇದೆ, ಆ ನಮ್ಮ ಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಏನಿತ್ತು, ಬಿಜೆಪಿ ಹತ್ತು ವರ್ಷ ಅಧಿಕಾರಕ್ಕೆ ಬಂದ್ಮೇಲೆ ಈ ರಾಜ್ಯದ ಜನ ಮತ್ತು ಈ ದೇಶದ ಜನ ಏನು ರಕ್ತದ ಕಣ್ಣೀರಲ್ಲಿ ಕೈ ತೊಳೆದಿರೋದು ನಾವು ನೀವೆಲ್ಲ ನೋಡಿದೀವಿ. ಅದಕ್ಕೋಸ್ಕರ ಕರ್ನಾಟಕದಲ್ಲಿ ರಾಹುಲ್ ಗಾಂಧಿರವರು, ಡಿ ಕೆ ಶಿವಕುಮಾರ್ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು ಇಲ್ಲಿ ಅತಿ ಹೆಚ್ಚು ಏನು ಒಂದು ಬೆಲೆ ಏರಿಕೆ ಸಮಸ್ಯೆಯಲ್ಲಿ ಕರ್ನಾಟಕ ಜನ ತತ್ತರಿಸಿ ಹೋಗಿದ್ರು ಅಂತ ಹೇಳಿ ಐದು ಗ್ಯಾರಂಟಿಗಳನ್ನ ಏನಾರು ಈ ರಾಜ್ಯ ಜನತೆಗೆ ಕೊಟ್ಟಿದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಇವ್ರ್ಯಾರು ಮರಿಬಾರ್ದು ಅಂತ ನಾನು ಹೇಳಿಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂದ್ರೆ ಇವರು ಇದೇ ಐದು ಗ್ಯಾರಂಟಿಗಳನ್ನ ವಿರೋಧ ಮಾಡಿದವ್ರು ಯಾರು ಇದ್ರು ಅಂದ್ರೆ ಇದೇ ಕುಮಾರಸ್ವಾಮಿ, ಇದೇ ವಿಜೇಂದ್ರ, ಇದೇ ಎಲ್ಲ ಬಿಜೆಪಿ ನಾಯಕರು ಈ ಅಷ್ಟು ಗ್ಯಾರಂಟಿಯ ವಿರುದ್ಧ ದೆಹಲಿಯ ನಾಯಕರು ಇನ್ಕ್ಲೂಡಿಂಗ್ ನರೇಂದ್ರ ಮೋದಿ ಅವರು ಸಹ ಈ ಗ್ಯಾರಂಟಿ ವಿರುದ್ಧವಾಗಿ ಎಷ್ಟೆಲ್ಲ ಮಾತಾಡಿದ್ದಾರೆ ತಮ್ಗೆಲ್ಲ ಗೊತ್ತಿದ್ದಾರೆ. ಯಾರೋ ಬಡ ಹೆಣ್ಮಕ್ಳು ಫ್ರೀ ಬಸ್ ಅಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ಅವ್ರು ಮಾಡ್ತಾ ಇರೋಂತ ಕೆಲ್ಸಕ್ಕೆ ಬಸ್ ಪಾಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಫ್ರೀ ಬಸ್ ಮಾಡಿದ್ರು. ಇನ್ನೂರು ಏನ್ ಯೂನಿಟ್ ಅನ್ನ ಉಚಿತವಾಗಿ ಕೊಟ್ರು. ಗೃಹ ಶೋಭಾ ಒಂದು ಇನ್ನು ಎರಡ್ ಸಾವಿರ ರೂಪಾಯಿ ಅವರೊಂದು ಪ್ರತಿ ತಿಂಗಳು ಒಂದು ಸಿಲಿಂಡರ್ ತಗೊಳ್ಳಿ, ಏನು ದಿನನಿತ್ಯ ಮಾತ್ರೆ ತಗೊಳ್ಳಿ ಅಂತ ಹೇಳಿ ಮತ್ತು ಯುವ ನಿಧಿಯನ್ನ ಕೊಟ್ಟರು. ಅವನ್ನೆಲ್ಲವನ್ನು ಜನಸಾಮಾನ್ಯರಿಗೆ, ಬಡವರು ಎಲ್ಲೋ ಒಂದ್ ರೀತಿ ಬಡವರಾಗ್ತಿದ್ದಾರೆ, ಅವ್ರನ್ನ ಮೇಲೆತ್ತುವಂತ ದೂರ ದೃಷ್ಟಿಯಿಂದ ಕಾಂಗ್ರೆಸ್ ಸರ್ಕಾರ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. ಆದ್ರೆ ಬಿಜೆಪಿ ಅವ್ರು ಏನಪ್ಪಾ ಮಾಡ್ತಿದ್ದಾರೆ ಅಂದ್ರೆ, ಯಾರು ಸಾಹುಕಾರ ಇದ್ದಾರೆ ಅವ್ರು ಅತಿ ಹೆಚ್ಚು ಸಾಹುಕಾರ ಆಗ್ತಾ ಇದ್ದಾರೆ. ದೇಶದಲ್ಲಿ ಇಬ್ರು ಈ ದೇಶವನ್ನ ಮಾರ್ತಾ ಇದ್ದಾರೆ, ಇಬ್ರು ಇಬ್ರು ತಗೋತಾ ಇದ್ದಾರೆ. ಅದನ್ನ ಬಿಟ್ರೆ ಬೇರೆ ಏನೂ ಇಲ್ಲ. ನರೇಂದ್ರ ಮೋದಿ ಅವ್ರು ಹೇಳ್ತಾ ಇದ್ರು, ನಾ ಕಾವುಂಗ ನಾ ಕಾನೆ ದುಂಗ ಅಂತ. ನರೇಂದ್ರ ಮೋದಿ ಅವರೇ, ನಾ ಕಾವುಂಗ ನಾ ಕಾನೆ ದುಂಗ ಅಂತ ನಿಮ್ಮ ಮಾತನ್ನ ತಾವು ವಾಪಸ್ ತಗೋಬೇಕು. ಯಾಕೆಂದ್ರೆ ನೀವೆಲ್ಲ ಪಾರ್ಸಲ್ ಮಾಡಿ ಮಾಡಿ ವಿದೇಶಕ್ಕೆ ಏನೆಲ್ಲ ಸರಣಿಯಾಗಿ ಓಡೋದ್ರಲ್ಲ, ಲಲಿತ್ ಮೋದಿ ಆಗಿರ್ಬೋದು, ನೀರವ್ ಮೋದಿ ಆಗಿರ್ಬೋದು, ಎಲ್ಲರ ಸರಣಿ ಬಿಜೆಪಿ ಸರ್ಕಾರದ ಸಪೋರ್ಟ್ ಇಲ್ಲದೆ ಯಾರು ಸಹ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋದು ತಮ್ಗೆಲ್ಲರಿಗೂ ಗೊತ್ತಿದೆ. ನಾನ್ ಹೇಳೋದಿಷ್ಟೇ, ಜನಸಾಮಾನ್ಯರು, ಕರ್ನಾಟಕದ ಜನರು ಸವಾಲನ್ನ ಪೂಜ್ಬೇಕು, ಕೇಳ್ಬೇಕಾಗ್ತದೆ. ತಾವು ಜನರು ಸವಾಲನ್ನ ಹಾಕ್ಬೇಕು, ಅವ್ರಿಗೆ ಪ್ರಶ್ನೆಯನ್ನ ಕೇಳಬೇಕು. ಬಿಜೆಪಿ ಅವ್ರು ತಾವೇನಾರ ನಿಜವಾಗ್ಲೂ ಜನ ಆಕ್ರೋಶ ಯಾತ್ರೆ ಮಾಡ್ತೀರಾ ಅಂದ್ರೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ನಿರುದ್ಯೋಗದ ವಿರುದ್ಧ ಏನ್ ನರೇಂದ್ರ ಮೋದಿ ಅವರು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರಿ, ಅದ್ರ ವಿರುದ್ಧ ಮಾಡಿ ಪ್ರತಿಯೊಂದು ಅಕೌಂಟಿಗೆ.
ಅಂದ್ರೆ ಅದು ನರೇಂದ್ರ ಮೋದಿ ಅವರ ಸರ್ಕಾರ ಅಂತ ಹೇಳ್ಬೇಕು. ಆಮೇಲೆ ಏನ್ ಇವರು ದೇಶದಲ್ಲಿ ಅವ್ರು ಮಾಡ್ತಾ ಇರೋ ತಪ್ಪನ್ನೆಲ್ಲ ಮುಚ್ಚಿಡೋದಕ್ಕೋಸ್ಕರ ಏನ್ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಮತ್ತೆ ಕರ್ನಾಟಕದಲ್ಲಿ ಏನು ಹತ್ತೊಂಬತ್ತು ಏನು ಎಂ ಪಿಗಳಿದ್ದಾರೆ, ದಂಡ ಪಿಂಡ ಎಂ ಪಿಗಳು ಕರ್ನಾಟಕದ ಬಗ್ಗೆ ಡೆಲ್ಲಿಲಿ ಹೋಗಿ ತಾವ್ ಯಾವ ತರ ಒಂದು ಮಾತಾಡಿದೀರಾ? ಜಿ ಎಸ್ ಟಿ ಹಣ ಕೊಡ್ಸೋದಿಕ್ಕೆ ಯಾವ ತರ ಧ್ವನಿ ಎತ್ತಿದ್ದೀರಾ? ಇನ್ಕ್ಲೂಡಿಂಗ್ ಕುಮಾರಸ್ವಾಮಿ ಅವರೇ, ಯಾವ ತರ ಧ್ವನಿ ಎತ್ತಿದ್ದೀರಾ? ಕರ್ನಾಟಕಕ್ಕೆ ಡೆವಲಪ್ಮೆಂಟ್ ವಿಚಾರವಾಗಿ ಯಾವ್ದಾರ ಹಣ ಬಿಡುಗಡೆ ಬಗ್ಗೆ ಮಾತಾಡಿದೀರಾ? ಮೇಕೆದಾಟು ಡಿ ಕೆ ಶಿವಕುಮಾರ್ ಅವರು ಈ ಕರ್ನಾಟಕ ರಾಜ್ಯದ ಬೆಂಗಳೂರು ಜನತೆ ಅಕ್ಕಪಕ್ಕ ಜಿಲ್ಲೆಯವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ಮೇಕೆದಾಟನ್ನ ಮಾಡಿದ್ರು. ಆ ಮೇಕೆದಾಟನ ಅನುಷ್ಠಾನಕ್ಕೆ ತಾವು ಮನ್ಸು ಮಾಡಿದ್ರೆ ಐದು ನಿಮಿಷದ ಕೆಲಸ. ಇಡೀ ಬೆಂಗಳೂರಿಗೆ ಮೂವತ್ತು ವರ್ಷನ ವರ್ಷಕ್ಕೋಸ್ಕರ ನೀರಿನ ಸಮಸ್ಯೆ ಬಗೆಹರುತ್ತೆ. ಈ ರೀತಿಯಾದಂತ ಯಾವುದೇ ರೀತಿಯಾದಂತ ಇವ್ರದ್ದು ಯೋಚನೆಗಳಿಲ್ಲ. ಇವ್ರದ್ದು ಏನಪ್ಪಾ ಅಂದ್ರೆ ಜನರ ದಿಕ್ ತಪ್ಪಿಸುವಂತ ಕೆಲಸ. ಏನು ಇಡಿ ಇವ್ರದ್ದು ಬಿಜೆಪಿ ಫ್ರಂಟಲ್ ಆರ್ಗನೈಸೇಷನ್ ಇದೆ ನಾಲ್ಕು, E D, C B I, I T, ಇವರನ್ನ ಮುಂದೆ ಇಟ್ಕೊಂಡು ಬಿಜೆಪಿಯವರು ಚುನಾವಣೆಯನ್ನ ಎದುರಿಸ್ತಾರೆ. ಈ ಬಿಜೆಪಿಯವರು ಈ ಮೂರನ್ನು ಸೈಡ್ಗಿಟ್ಟು ಬಂದ್ರೆ ಒಂದು ಕಾರ್ಪೊರೇಷನ್ ಚುನಾವಣೆಯನ್ನು ಸಹ ಇವರು ಗೆಲ್ಲಲಿಕ್ಕೆ ಸಾಧ್ಯ ಆಗೋದಿಲ್ಲ.